ಹೋಗೋದು ಧರ್ಮದ ಅಷ್ಟು ಕಾಳಜಿ ಇಲ್ಲ. ಅವರು ನೋಡಿ, ಕ್ಯಾನ್ಸರ್ ಆದ್ರೆ ಪಾದೋದಕ ಪ್ರಸಾದ ತೆಗೆದುಕೊಂಡು ಏನು ಮಾಡಿದಾರೆ, ಕ್ಯಾನ್ಸರನ್ನು ಕಳೆದುಕೊಂಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಸಿದ್ದರಾಮಣ್ಣರು. ಅವರ ಸ್ವತಃ ಹೇಳಿದ್ರಿ, ನಮಗೆ ಲಿಂಗದ ಮೇಲೆ ನಿಷ್ಠೆ ಇಲ್ಲ, ವಿಭೂತಿ ಮೇಲೆ ನಿಷ್ಠೆ ಇಲ್ಲ, ಗುರುಗಳ ನುಡಿ ಮೇಲೆ ನಿಷ್ಠೆ ಇಲ್ಲ, ಮತ್ತು ನಮ್ಗೆ ಯಾವ ಏನು ಹೋಗೋದ ಇಲ್ಲ, ಏನು ಬಂದಿರ್ತಾವ ನಮ್ಮ ಕೂಡ ನಮ್ಮ ಹಿಂದೆ ಸತ್ ನಾವು ಅವ್ರು ಕೂಡ ಸತ್ತ ಹೋಗ್ತೀವಲ್ಲ. ಅದಕ್ಕಾಗಿ ನಾವು ಲಿಂಗದ ಮೇಲೆ ನಿಷ್ಠೆ ಇರಬೇಕು, ಪಾದೋದಕ ಪ್ರಸಾದದ ಮೇಲೆ ನಿಷ್ಠೆ ಇದ್ದಾಗ ಮಾತ್ರ ಏನಾಗುತ್ತೆ ಅಂತಂದ್ರೆ ಬೇಕಾದಂಥ ರೋಗ ಇರಲಿ ಅದು ಹೋಗುತ್ತೆ ಅನ್ನೋದಕ್ಕೆ ಇಲ್ಲಿ ಯಾರಪ್ಪ ಅದಕ್ಕೆ ಉದಾಹರಣೆ ಅಂತಂದ್ರೆ ನಮ್ಮ ವಿ ಸಿದ್ದರಾಮಣ್ಣನವರೇ ಅಂತ ತಿಳ್ಕೊಂಡು ನಾವು ಎದೆ ತಟ್ಟಿ ಹೇಳ್ಬೋದು. ಅವರ ಹೇಳಿದ್ರಿ ಇದನ್ನೆಲ್ಲ. ಉಳ್ದವ್ರಿಗೆ ಇಲ್ಲಿ ಅಪ್ಪರಿಗೆಲ್ಲ ಗೊತ್ತೈತಿ, ನಮ್ಮ ಬಾಲಿಕೆ ಅಪ್ಪರಿಗೆ, ಇಳಕಲ್ ಅಪ್ಪರು ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ತಾಯಿಯವ್ರು ಇವರು ಅವರು ಕೂಡ ಸೇವೆ ಮಾಡ್ರಿ ಇಲ್ಲೆಲ್ಲ ಮೊದಲು ಇಲ್ಲಿ ದೇವಮ್ಮ ತಾಯಿಯವ್ರು ಅಂತೇಳಿ ಬಂದಾರೆ. ಅದಕ್ಕೆ ಅಷ್ಟು ಆ ಪರಮ ಪೂಜ್ಯರು ಎಷ್ಟು ಹೇಳಿದ್ರು ಕಡಿಮೆನೇ ಐತಿ. ಅದಕ್ಕೆ ಕೊನೆಗೆ ಅವರು ಏ ನೀವು ಚಲೋ ಆತು ಇರ್ರಿ, ನಿಮಗೆಲ್ಲ ಆಶೀರ್ವಾದ ಆಕೈತಿ ಅಂತ ತಿಳ್ಕೊಂಡು ಕೊನೆಗೆ ನೀ ಆಗಿದ್ದು ಚಲೋ ಆತು ಅಂತ ತಿಳ್ಕೊಂಡು ನಮಗೂ ಆಶೀರ್ವಾದ ಮಾಡಿದ್ರು. ಅದಕ್ಕಂತ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ.